ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಬಹಳ ಮುಖ್ಯವಾದ ಸಂಗತಿಗಳು, ಅದರಲ್ಲೂ ಕಡೆಯ ಕಾಲದ ಸಂಭವಗಳು ಬಹಳ ವೇಗವಾಗಿ ನಡೆಯುತ್ತಾ ಇದೆ. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ವೇಗವಾಗಿ ನಡೆಯುತ್ತಾ ಇದೆ. ಏನೆಂಬುದಾಗಿ ಈ ಸಂಚಿಕೆಯಲ್ಲಿ ನೋಡೋಣ. ಬಹಳ ಮುಖ್ಯವಾಗಿ ಮೂರು ವಿಷಯವನ್ನು ನೋಡೋಣ. ಬನ್ನಿ ನಾವು ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಇವತ್ತು ಲೋಕವೇ ದೃಷ್ಟಿಸಿ ನೋಡುತ್ತಾ ಇರುವುದು ಯಾರನ್ನ ಅಂದ್ರೆ ಅಮೆರಿಕವನ್ನು. ಅಮೆರಿಕದ ಅಧ್ಯಕ್ಷರು ಟ್ರಂಪ್ ಅವರು ಪದವಿ ಸ್ವೀಕಾರ ಮಾಡಿದ ಅಂದಿನಿಂದ ಒಂದೊಂದು ದಿನವೂ ಅನೇಕ ಸಂಗತಿಗಳು ನಡೆಯುತ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತು. ಟ್ಯಾಕ್ಸ್ ವಿಧಿಸುವುದು, ಆನಂತರ ವಿಡ್ರಾ ಮಾಡುವುದು, ಇಸ್ರೇಲ್ ಹಾಗೂ ಯುಕ್ರೇನ್ ವಿಷಯದಲ್ಲಿ ತಲೆ ಇಡುವುದು, ಈ ರೀತಿಯಾಗಿ ಮಾಡುತ್ತಲೇ ಇದ್ದರು. ಈಗ ಅಮೆರಿಕದ ಸರ್ಕಾರವು ಸ್ಥಗಿತವಾಗಿದೆ. ಅಂದರೆ ಈ ಸಂಚಿಕೆಯನ್ನು ನಾವು ತೆಗೆಯುತ್ತಾ ಇರುವಂತಹ ದಿನದಿಂದ ಮುಂದಿನ ಸೋಮವಾರದವರೆಗೂ ಸ್ಥಗಿತವಾಗಿದೆ. ಅದು ಹಾಗೆ ಮುಂದುವರಿಯುತ್ತದೆ ಎಂಬುದಾಗಿ ಕೂಡ ಹೇಳುತ್ತಾ ಇದ್ದಾರೆ. ಅಮೆರಿಕ ಸರ್ಕಾರ ಸ್ಥಗಿತವಾಗುವುದಂದ್ರೆ ಏನೆಂದರೆ, ಸರ್ಕಾರದ ನಿಧಿ ಬಹಳ ಮೋಸವಾದ ಹಂತ ತಲುಪಿದ್ದು, ಅವರು ಈಗ ಸಂಪೂರ್ಣವಾಗಿ ಯಾವ ಬಿಲ್ಲನ್ನು ಪಾಸ್ ಮಾಡುವುದಕ್ಕೆ ಆಗದ ರೀತಿಯಲ್ಲಿ ಅಲ್ಲಿ ಗಣತಂತ್ರವಾದಿಗಳು ಮತ್ತು ಪ್ರಜಾಪ್ರಭುತ್ವವಾದಿಗಳು ಇಬ್ಬರಿದ್ದಾರೆ. ಇವರಿಬ್ಬರು ಕೂಡ ಒಬ್ಬರಿಗೊಬ್ಬರು ಬಿಟ್ಟುಕೊಡದೆ ಆ ಸೆನೆಟ್ ಅಲ್ಲಿ ಇಬ್ಬರು ಕೂಡ ಫೇಲ್ಯೂರ್ ಆಗುತ್ತಾ ಇದ್ದಾರೆ. ಇವರು ಒಂದು ಬಿಲ್ಲನ್ನು ತರುತ್ತಾರೆ, ಅವರು ಒಂದು ಬಿಲ್ಲನ್ನು ತರುತ್ತಾರೆ. ಇಬ್ಬರು ಕೂಡ ಒಬ್ಬರ ಬಿಲ್ಲನ್ನು ಒಬ್ಬರು ಪಾಸ್ ಮಾಡುತ್ತಿಲ್ಲ. ಈಗ ಇಬ್ಬರು ಕೂಡ ಒಬ್ಬರ ಮೇಲೆ ಒಬ್ಬರು ಪರಸ್ಪರವಾಗಿ ಆಪಾದನೆ ಮಾಡುತ್ತಿದ್ದಾರೆ. ಆದರೆ ಇದರಲ್ಲಿ ನಮಗೇನು ಮುಖ್ಯವಾದ ವಿಷಯ ಎಂದು ಕೇಳುವುದಾದರೆ, ಮುಂದೆ ಇರುವಂತಹ ಶಕ್ತಿಶಾಲಿ ರಾಷ್ಟ್ರವು ಬೀಳುವಂತ ಹಂತಕ್ಕೆ ಬಂದಿದೆ. ಈಗಾಗಲೇ ಅಮೆರಿಕದ ಸೈನ್ಯ ಬಹಳ ಬಲವಾದದೆಂಬುದಾಗಿ ನಾವು ಹೇಳಿದ್ದರೂ ಕೂಡ ಈಗ ಲೋಕಾದ್ಯಂತ ಹೌತೀಸ್ ತನಕ ಅಮೆರಿಕದ ಶಿಪ್ ಅನ್ನು ತಾಕುವಷ್ಟರ ಮಟ್ಟಿಗೆ ಬಂದಿದೆ ನೋಡಿ. ಸೊ ಈಗ ಅದು ದಾಟಿದ್ದಾಯ್ತು. ಈಗ ಆರ್ಥಿಕ ವ್ಯವಸ್ಥೆ ಈಗಾಗಲೇ $37 ಟ್ರಿಲಿಯನ್ ಸಾಲದಲ್ಲಿ ಇದೆ. ಇದು ಹಾಗೆ ಇನ್ನೂ ಹೆಚ್ಚಾಗುತ್ತಾ ಒಂದು ದಿನಕ್ಕೆ $6 ಬಿಲಿಯನ್ ಹೆಚ್ಚಾಗುತ್ತಾ ಇದೆ ಎಂದು ಹೇಳುತ್ತಿದ್ದಾರೆ. ಸೊ ಇನಿ ಅಮೆರಿಕ ಎದ್ದೇಳಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಗೆ ಹೋಗಿದೆ. ಖಂಡಿತವಾಗಿ ಒಂದು ಶಕ್ತಿಶಾಲಿ ರಾಷ್ಟ್ರ ಬೀಳುವುದನ್ನು ನಮ್ಮ ಕಣ್ಣು ನೋಡುತ್ತಾ ಇದೆ. ಈ ರೀತಿಯಾಗಿ ಆಂಗ್ಲ ಸಾಮ್ರಾಜ್ಯ ಕುಸಿಯಿತು. ಬೈಬಲ್ನಲ್ಲಿ ನಾವು ನೋಡುತ್ತಲೇ ಇದ್ದೇವೆ ಅಲ್ವಾ, ಒಂದು ಬೀಳುವಾಗ ಇನ್ನೊಂದು ಏಳಬೇಕು, ಅದೇ ತಾನೇ ಪ್ರೊಸೀಜರ್. ಅದರ ನಡುವೆ ಒಂದು ಯುದ್ಧ ಆಗಬೇಕು. ಉದಾಹರಣೆಗೆ ಬ್ಯಾಬಿಲೋನ್ ಸಾಮ್ರಾಜ್ಯ ಬೀಳುವಾಗ ಮೇದ್ಯ ಪಾರಸ್ಯ ಸಾಮ್ರಾಜ್ಯ ಎದ್ದೇಳಿತು. ಅದರ ನಡುವೆ ಒಂದು ಯುದ್ಧ ಬೆಲ್ಶಾಚಾರ್ ಕಾಲದಲ್ಲಿ ಕೋರೇಶನು ಮಾಡುತ್ತಾರೆ. ಯುದ್ಧವೇ ಬದಲಾವಣೆ ತಂದಿತು. ಆಂಗ್ಲ ಸಾಮ್ರಾಜ್ಯ ಬೀಳುವಾಗಲೂ ಹಾಗೆ ಇತ್ತು. ಈಗ ಅಮೆರಿಕ ಸಾಮ್ರಾಜ್ಯ ಬೀಳುತ್ತಾ ಇದೆ. ಒಂದು ಯುದ್ಧ ಆರಂಭವಾಗಲಿದೆ. ಆ ಯುದ್ಧದ ನಂತರವಾಗಿಯೇ ಮುಂದಿನ ಸಾಮ್ರಾಜ್ಯ ಬರುತ್ತದೆ. ಅದನ್ನೇ ನಾವು ಯುರೋಪ್ ಯೂನಿಯನ್ ಸಾಮ್ರಾಜ್ಯ ಎಂದು ಹೇಳುತ್ತಿದ್ದೇವೆ. ಅದರಲ್ಲಿ ಅಂತ್ಯಕ್ರಿಸ್ತನು ಬರುತ್ತಾನೆ ಎಂದು ಹೇಳುತ್ತಿದ್ದೇವೆ. ಅದರ ಹಿಂದಿನ ಸಾಮ್ರಾಜ್ಯ ಬೀಳುವಂತ ಕಾಲದಲ್ಲಿ ನಾವಿದ್ದೇವೆ. ಮುಂದಿನ ಆಂಟಿಕ್ರೈಸ್ಟ್ ಕಿಂಗ್ಡಮ್ ಏಳುವಂತ ಕಾಲದಲ್ಲಿ ನಾವು ಕಾಣಲ್ಪಡುತ್ತಿದ್ದೇವೆ. ಇದು ಒಂದು ಮುಖ್ಯವಾದ ಗುರುತು ನಮ್ಮ ಕಣ್ಮುಂದೆ ನಡೆಯುತ್ತಾ ಇದೆ. ಅದೇನೆಂದರೆ ಯೆರೆಮೀಯ ಹೇಳಿದ ಹಾಗೆ ಅರಸನಾದ ನೆಬೂಕದ್ನೆಚ್ಚರ್ ಬರುತ್ತಾರೆ ಎನ್ನುವ ಹಾಗೆ ಈಗ ಅಂತ್ಯಕ್ರಿಸ್ತನ ಆಳ್ವಿಕೆ ಆರಂಭವಾಗುತ್ತದೆ ಎನ್ನುವುದಕ್ಕೆ.
ಬಹಳ ಮುಖ್ಯವಾದ ಗುರುತು ಎನ್ನುವುದಕ್ಕೆ ಇಂದಿನ ಶಕ್ತಿಶಾಲಿ ರಾಷ್ಟ್ರವಾದ ಅಮೆರಿಕ ಬೀಳುತ್ತಾ ಇದೆ. ಇನಿ ಅಮೆರಿಕ ಹೇಳಲಿಕ್ಕೆ ಆಗದೇ ಇರುವ ಮಟ್ಟಿಗೆ. ಹಾಗಂದ್ರೆ ಏನರ್ಥ ಅಂದ್ರೆ, ಅಮೆರಿಕ ಬಹಳ ಮೋಸಕರವಾಗಿ ಸ್ವೀಡನ್ ಹಾಗೆ ಆಗುತ್ತದ ಅಂದ್ರೆ ಆಗಲ್ಲ. ಈಗ ಯಾವ ರೀತಿ UK ಇದೆ, ಒಂದು ದಿನ ಶಕ್ತಿಶಾಲಿ ರಾಷ್ಟ್ರವಾಗಿತ್ತು, ಆನಂತರ ಕೆಳಗೆ ಹೋಯ್ತಲ್ವಾ, ಅದೇ ರೀತಿ US ಕೆಳಗಿನ ಸ್ಥಾನಕ್ಕೆ ಹೋಗುತ್ತದೆ. ಮೊದಲನೆಯ ಸ್ಥಾನಕ್ಕೆ ಯುರೋಪ್ ಯೂನಿಯನ್ ಬರಲಿದೆ. ಇದರ ಅಪ್ಡೇಟ್ ಅನ್ನು ಬರುವಂತ ದಿನಗಳಲ್ಲಿ ನಾವು ಕರ್ತನ ಚಿತ್ತವಾದರೆ ನೋಡಲಿದ್ದೇವೆ. ಬನ್ನಿ ನಾವು ಮುಂದಿನ ವಿಷಯ ನೋಡೋಣ. ಇದರ ನಡುವೆ ಅಮೆರಿಕ ಬಹಳ ಮುಖ್ಯವಾದಂಥ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ, ಇಸ್ರೇಲ್ ಹಾಗೂ ಅಮೆರಿಕ ಸೇರಿ ಪ್ಯಾಲೆಸ್ತೀನದಲ್ಲಿ ಸಮಾಧಾನ ಮತ್ತೆ ಉಂಟಾಗುವುದಕ್ಕೆ. ಇದರಲ್ಲಿ ದೊಡ್ಡ ಆಶ್ಚರ್ಯ ಏನೆಂದರೆ, ಇದುವರೆಗೂ ವಿರೋಧಿಸಿದವರು ಬೆಂಬಲ ನೀಡುವುದಕ್ಕೆ ಆರಂಭಿಸಿದ್ದಾರೆ. UKಯಿಂದ ಕತಾರ್ ಆಗಿರಬಹುದು, ಅನೇಕ ದೇಶಗಳು ಪಾಕಿಸ್ತಾನದವರೆಗೂ ಈ ಪೀಸ್ ಒಪ್ಪಂದವನ್ನು ಅಂದರೆ ಸಮಾಧಾನದ ಒಪ್ಪಂದವನ್ನು ಬೆಂಬಲ ನೀಡುವುದಕ್ಕೆ ಆರಂಭಿಸಿದ್ದಾರೆ. ಅದೇನೆಂದರೆ 72 ಗಂಟೆಯೊಳಗೆ ಎಲ್ಲ ಹಾಸ್ಟೇಜಸ್ ಅನ್ನು ಅಂದರೆ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಬೇಕು. ಯಾರು? ಹಮಾಸ್ ಅನ್ನು ಬಿಡುಗಡೆ ಮಾಡಬೇಕು. ಅದೇ ಸಮಯದಲ್ಲಿ ಅಲ್ಲಿರುವಂತಹ ಸೈನ್ಯವನ್ನು ವಿತ್ಡ್ರಾ ಮಾಡಬೇಕು. ಯಾರು? ಇಸ್ರಾಯೇಲ್. ಇವೆರಡು ಕೂಡ ನಡೆಯುವಂತಹ ಸಾಧ್ಯತೆ ಕಾಣುತ್ತಿಲ್ಲ. ಅಷ್ಟು ಮಾತ್ರವಲ್ಲದೆ ಅದನ್ನು ದಾಟಿ ಮಧ್ಯವರ್ತಿಯಾಗಿ ಅಲ್ಲಿ ಒಬ್ಬ ಗವರ್ನರನ್ನು ನೇಮಿಸುತ್ತಾರೆ. ಅವರೇ ಅದನ್ನು ಅಲ್ಲಿ ಗಮನಿಸಲಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಪುನಃ ಪ್ಯಾಲೆಸ್ತೀನವರ ವೆಲ್ಫೇರ್ಗಾಗಿ ಉಪಯೋಗವಾಗುತ್ತದೆ. ಈ ರೀತಿ ಅನೇಕ ಕಾರ್ಯಗಳು ಹೆಚ್ಚು ಕಮ್ಮಿ 20-22 ವಿಷಯಗಳು ಅದರಲ್ಲಿದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಆದರೆ ಇದೆಲ್ಲವೂ ಕೂಡ ಸರಿ ಬರುತ್ತದ? ಇನ್ನು ಹೇಳಬೇಕಂದ್ರೆ ಇದೇ ಲಾಸ್ಟ್ ಚಾನ್ಸ್ ಎಂದು ಟ್ರಂಪ್ ಹೇಳುತ್ತಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಎಲ್ಲಾ ದೇಶದವರು ಕೂಡ ಇದನ್ನು ಸ್ವೀಕರಿಸಿದ್ದಾರೆ. ಇದು ಎಲ್ಲಿ ಹೋಗಿ ಮುಗಿಯುತ್ತದೆ ಅಂದ್ರೆ, ಖಂಡಿತವಾಗಿ ಹಮಾಸ್ ಇದನ್ನು ಕಳೆದುಕೊಳ್ಳಲಿದೆ. ಯಾಕಂದ್ರೆ ಹಮಾಸ್ ಸರ್ಕಾರ ಮುಂದೆ ಅಲ್ಲಿ ಬರೋದಿಲ್ಲ. ಅವರು ಅಲ್ಲಿ ಬಿಡುಗಡೆ ಮಾಡಿದ್ರು ಹಮಾಸ್ ಸರ್ಕಾರ ಅಲ್ಲಿ ಬರೋದಿಲ್ಲ. ಸೊ ಅದು ಸಂಪೂರ್ಣವಾಗಿ ಈ ಮಧ್ಯಪ್ರಾಚ್ಯ ದೇಶಗಳ ಕಂಟ್ರೋಲ್ಗೆ ಅದು ಹೋಗಲಿದೆ. ಇದರ ಮಧ್ಯೆ ಕೂಡ ಒಂದು ಮಾತುಕತೆ ಬಂತು. ಅದೇನೆಂದ್ರೆ, ಹಿಂದೆ UKಗೆ ಪ್ರಧಾನಿಯಾಗಿದ್ದಂಥವರು ಟೋನಿ ಬ್ಲೇರ್ ಅವರ ಮೂಲಕವಾಗಿ ಅಲ್ಲಿ ಕಾರ್ಯಗಳೆಲ್ಲ ಮಾಡುತ್ತೇವೆ ಎಂಬುದಾಗಿ ಅಲ್ಲಿ ಹೇಳುತ್ತಾ ಇದ್ದರು. ಇದು ಹೇಗೋ ಒಂದು ಅಂತ್ಯಕ್ಕೆ ಬರದೇ ಇರುವಂತಹ ಒಂದು ಸಮಾಧಾನದ ಒಪ್ಪಂದವಾಗಿ ಅದು ಏರ್ಪಟ್ಟಿದೆ. ಆದರೆ ಇದನ್ನು ಎಲ್ಲರೂ ಕೂಡ ಸ್ವೀಕರಿಸತಕ್ಕದಾಗಿದೆ. ಅಂತಿಮವಾಗಿ ಇದು ಎಲ್ಲಿ ಹೋಗಿ ಮುಗಿಯುತ್ತದೆ ಎಂಬುದಾಗಿ ನಮ್ಮೆಲ್ಲರಿಗೂ ಗೊತ್ತು. ಪುನಃ ಯುದ್ಧ. ಇದರಲ್ಲಿ ಏನ್ ಹೇಳಿದ್ದಾರೆ ಎಂಬುದಾಗಿ ಕೇಳುವುದಾದರೆ, ಇದರಲ್ಲಿ ಹಮಾಸ್ ಬಿಡುಗಡೆ ಮಾಡದೇ ಇದ್ದರೆ ಪುನಃ ಅಲ್ಲಿ ಒಂದು ಯುದ್ಧ ಆರಂಭವಾಗುತ್ತದೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಇದು ಯಾವ ಹಂತದಲ್ಲಿ ಮುಗಿಯುತ್ತದೆ ಎಂಬುದಾಗಿ ನಾವು ನೋಡಲಿದ್ದೇವೆ. ಇದರ ನಡುವೆ ಇರಾನ್ ಬಹಳ ಮುಖ್ಯವಾದ ಕಾರ್ಯವನ್ನು ಹೇಳಿದ್ದಾರೆ. ಏನೆಂಬುದಾಗಿ ಕೇಳುವುದಾದರೆ, ಇಸ್ರಾಯೇಲ್ ಯಾರನ್ನೇ ತಾಕಿದರೂ ಕೂಡ ನಾವು ಪುನಃ ಬರುತ್ತೇವೆ ಎಂಬುದಾಗಿ ಹೇಳಿದ್ದಾರೆ. ಸೊ ಅಲ್ಲಿ ಪರಿಸ್ಥಿತಿಯು ಸಮಾಧಾನವಾಗುವ ಹಾಗೆ ಇಲ್ಲ. ಅದೇನೋ ಇನ್ನೊಂದು ಪರಿಮಾಣಕ್ಕೆ ಹೋಗುವಂಥ ಪರಿಸ್ಥಿತಿಯಲ್ಲೇ ಇದೆ. ಅದನ್ನು ಕೂಡ ಬರುವಂತಹ ದಿನಗಳಲ್ಲಿ ನಾವು ನೋಡಲಿದ್ದೇವೆ. ಕಡೆಯದಾಗಿ ಬಹಳ ಮುಖ್ಯವಾದ ವಿಷಯವನ್ನು ನೋಡಿ ನಾವು ಈ ಸಂಚಿಕೆ ಮುಗಿಸೋಣ. ಇದು ಏನೆಂಬುದಾಗಿ ಕೇಳುವುದಾದರೆ, UK ಪ್ರಧಾನಿ ಏನು ಮಾಡಿದ್ದಾರೆ ಅಂದರೆ, ಬಹಳ ಮುಖ್ಯವಾಗಿ ಬಿಲ್ ಪಾಸ್ ಮಾಡಿದ್ದಾರೆ UK ಗವರ್ನಮೆಂಟಲ್ಲಿ. ಏನ್ ಪಾಸ್ ಮಾಡಿದ್ದಾರೆ ಎಂದು ಕೇಳುವುದಾದರೆ, ಅಂದರೆ 18 ವರ್ಷಕ್ಕೂ ಮೇಲ್ಪಟ್ಟವರಾಗಿರುವಂಥ ಅಡಲ್ಟ್ಸ್ ಅವರೆಲ್ಲರಿಗೂ ಡಿಜಿಟಲ್ ID ಕೊಡುವಂಥದ್ದು ಕಡ್ಡಾಯವಾಗಿದೆ.
ಅಂದರೆ ನಾವು ಹೇಳುತ್ತಾ ಇದ್ದಂತಹ ಪ್ರಕಟಣೆಯ ಪುಸ್ತಕ 13ನೇ ಅಧ್ಯಾಯ 16ರಿಂದ 18 ವಾಕ್ಯದವರೆಗೂ ಅಲ್ಲಿ ತಮ್ಮ ಬಲಗೈಯಲ್ಲಿ ಹಣೆಯ ಮೇಲೆ ಎಂಬುದಾಗಿದೆ ಅಲ್ವಾ, ಆ ರೀತಿ ಚಿಪ್ ಕಾನ್ಸೆಪ್ಟ್ ಅನ್ನು ತರುತ್ತಾ ಇದ್ದಾರೆ, ಡಿಜಿಟಲ್ ಐಡಿ. ಇದು ಈಗಾಗಲೇ ಪ್ರಾಯೋಗಿಕವಾಗಿ ತಂದು ಸ್ವೀಡನ್ ನಲ್ಲಿ ಅನೇಕ ಸ್ಥಳಗಳಲ್ಲಿ ಪ್ರಾಯೋಗಿಕವಾಗಿ ಪ್ರೈವೇಟ್ ಆಗಿ ಮಾಡುತ್ತಿದ್ದಾರೆ. ಕೆಲವು ಸ್ಥಳಗಳಲ್ಲಿ ಇದನ್ನು ಅಫಿಷಿಯಲ್ ಆಗಿ ಮಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. 2010ರಲ್ಲಿ ಈ ವಿಷಯಗಳು ಇಂಡಿಯಾದ ಪತ್ರಿಕೆಯಲ್ಲೂ ಕೂಡ ಬಂದಿತು. ಅಂದರೆ ಹಣೆಯ ಮೇಲೆ, ಕೈಗಳ ಮೇಲೆ ಈ ರೀತಿಯಾದ ಚಿಪ್ ಕಾನ್ಸೆಪ್ಟ್ ಬರುತ್ತದೆ ಎಂಬುದಾಗಿ 2010ರಲ್ಲೇ ಬರೆಯಲ್ಪಟ್ಟಿತ್ತು. ಈಗ ನಮ್ಮ ಕಣ್ಮುಂದೆ ಅಫಿಷಿಯಲ್ ಆಗಿ ಇದರ ಕುರಿತಾಗಿ ಅನೌನ್ಸ್ ಮಾಡಲಾಗಿದೆ. ಅಂದರೆ ಇಲ್ಲಿ ಆರಂಭವಾಗಿದೆ. 18 ವರ್ಷಕ್ಕೂ ಮೇಲ್ಪಟ್ಟಂತ ಅಡಲ್ಟ್ಸ್ಗೆ ಈ ಕಾರ್ಯಗಳನ್ನು ಹಾಕುವುದಕ್ಕೆ ಇಲ್ಲಿ ಆರಂಭವಾಗಿದೆ. ಇದರ ನಡುವೆ ನೋಡ್ರಿ, ಯುದ್ಧ ಬರುತ್ತದೆ, ಒಂದು ಕೊಲ್ಯಾಪ್ಸ್ ಆಗುತ್ತದೆ. ಇದೆಲ್ಲ ಏನಾಗುತ್ತದೆ ಎಂದು ಕೇಳುವುದಾದರೆ, ಆ ಯುದ್ಧದ ಅಂತ್ಯದಲ್ಲಿ ಅನೇಕ ಪ್ರಾಣಹಾನಿ ಉಂಟಾಗುತ್ತದೆ. ಆ ಪ್ರಾಣಹಾನಿ ಆದ ನಂತರ ಉಳಿದಂತವರನ್ನು ಲೆಕ್ಕ ಮಾಡುವುದಕ್ಕೂ, ಅವರನ್ನು ಒಂದು ಡೇಟಾಬೇಸ್ ಅಲ್ಲಿ ತರುವುದಕ್ಕೂ, ಅದರೊಂದಿಗೆ ಕಣ್ಗಾವಲಲ್ಲಿ ತರುವುದಕ್ಕೂ ಈ ಚಿಪ್ಪನ್ನು ನಾವು ಉಪಯೋಗಿಸುತ್ತೇವೆ ಎಂದು ಹೇಳಿ ಈಗ ತರುತ್ತಾ ಇರುವಂತಹ ಈ ಡಿಜಿಟಲ್ ಐಡಿಯನ್ನು ಯೂನಿವರ್ಸಲ್ ಡಿಜಿಟಲ್ ಐಡಿ ಆಗಿ ಮಾರ್ಪಡಿಸುತ್ತಿದ್ದಾರೆ. ಅದಕ್ಕೆ ಈಗಲೇ ಜನರಿಗೆ ಕೊಡುವುದಕ್ಕೆ ಆರಂಭಿಸಿದ್ದಾರೆ. ಈಗಾಗಲೇ ಜನರು ಇದನ್ನು ಸ್ವೀಕರಿಸುವಂತ ಮನಸ್ಥಿತಿಗೆ ಬಂದಿದ್ದಾರೆ. ಆದರೆ ಈಗ ಅಫಿಷಿಯಲ್ ಆಗಿ ಸರ್ಕಾರ ಹೇಳಿದೆ. ಇದರಲ್ಲಿ ದೊಡ್ಡ ವಿಷಯ ಏನಂದ್ರೆ, ಲೋಕಕ್ಕೆ ಬೈಬಲ್ ಅನ್ನು ಕೊಂಡೊಯ್ದವರು ಇಂಗ್ಲೆಂಡ್ನವರೇ. ಆ ಬೈಬಲ್ನಲ್ಲಿಯೇ ಈ ವಿಷಯವು ಬರೆಯಲ್ಪಟ್ಟಿದೆ. ಅಂದರೆ ಬಲಗೈಯಲ್ಲೂ ಹಣೆಯ ಮೇಲೆ ಹಾಕುತ್ತಾರೆ ಎಂದು. ಆದರೆ ಇದರ ಕುರಿತು ಅಲ್ಲಿ ಯಾವುದೇ ವಿರೋಧತ್ವ ಇಲ್ಲ. ಯಾವ ಯಾವ ವಿಷಯಕ್ಕೂ ವಿರೋಧತ್ವ ನಡೆಯುತ್ತಾ ಇದೆ. ಆದರೆ ಈ ರೀತಿ ಒಂದು ವಿಷಯ ಬೈಬಲ್ನಲ್ಲಿದೆ. ಇನ್ನೂ ಹೇಳಬೇಕಂದ್ರೆ, ಯಾವುದೇ ಒಂದು ಕಾನೂನನ್ನು ಜಾರಿಗೆ ತರುವುದಕ್ಕಿಂತ ಮುಂಚೆ ಅಲ್ಲಿ ಅರಸನಾಗಿರುವಂತಹ ಚಾರ್ಲ್ಸ್ ಅವರ ಹತ್ರ ಏನ್ ಮಾಡ್ಬೇಕಂದ್ರೆ ಒಂದು ಸೈನ್ ಅನ್ನು ತಗೊಳ್ಬೇಕು. ಅದು ಅವರ ನಿಯಮದಲ್ಲಿದೆ. ಅದರಲ್ಲಿ ಜೂರಿ ಕಮಿಟಿ ಇರುತ್ತಾರೆ. ಅವ್ರೇನ್ ಮಾಡುತ್ತಾರೆ ಅಂದ್ರೆ, ಇದೆಲ್ಲ ಬಿಬ್ಲಿಕಲ್ ಆಗಿ ಸರಿಯಾ ಎಂಬುದಾಗಿ ನೋಡುವಂತವ್ರವರು. ಒಂದು ಕಾನೂನು ಬರುವಾಗ ಇದೆಲ್ಲ ಅದು ಎಲಿಜಬೆತ್ ಅವರಿದ್ದಾಗ ಕಾರ್ಯರೂಪದಲ್ಲಿದ್ದಂತಹ ವಿಷಯ. ಈಗ ನೋಡಿ, ಬೈಬಲ್ ನಲ್ಲಿ ಹೇಳಲ್ಪಟ್ಟಿರುವಂತಹ ಕಡೆಯ ಕಾಲದ ಗುರುತು ಬರುತ್ತಾ ಇದೆ. ಟೆಕ್ನಾಲಜಿ ಬೆಳವಣಿಗೆ ಎನ್ನುವಂತ ಹೆಸರಿನಲ್ಲಿ ಬೈಬಲ್ ನಲ್ಲಿ ಹೇಳಲ್ಪಟ್ಟಿರುವ ಆ ಆಪತ್ಕಾಲ ಬರುವಾಗಲೂ ಕೂಡ ಆ ಗ್ರಹಿಸದೇ ಇರುವಂತಹ ಹೃದಯ ಈಗ ಆ ಸರ್ಕಾರಕ್ಕೆ ಇದೆ. ಇದು ಲೋಕಾದ್ಯಂತ ಹರಡುತ್ತದೆ. ಲೋಕವೇ ಹಣೆಗೂ ಬಲಗೈಗೂ ಹಾಕಿಸಿಕೊಳ್ಳುವುದಕ್ಕೆ ಸಿದ್ಧವಾಗಿದೆ. ಒಂದು ಕಡೆ ಯುದ್ಧವೂ ಸಿದ್ಧವಾಗುತ್ತಾ ಇದೆ, ಇನ್ನೊಂದು ಕಡೆ ಶಕ್ತಿಶಾಲಿ ರಾಷ್ಟ್ರ ಅದೇ ಯುರೋಪಿನಿಂದಲೇ ಎದ್ದೇಳಬೇಕು. ಇನ್ನೊಂದು ಕಡೆ ಅದೇ ಯುರೋಪ್ನಿಂದ ಹಣೆಗೂ ಬಲಗೈಗೂ ಮುದ್ರೆ ಹಾಕುವಂತ ಕಾಲ ಸಿದ್ಧವಾಗುತ್ತಾ ಇದೆ. ಇದೆಲ್ಲ ಸೇರಿ ನಮಗೆ ಒಂದನ್ನೇ ಹೇಳುತ್ತಾ ಇದೆ, ಕರ್ತನು ಬರುವುದಕ್ಕಿಂತ ಮುಂಚೆ ನಡೆಯಬೇಕಾದ ಗುರುತುಗಳು, ಬಂದ ನಂತರ ಕೈಬಿಡಲ್ಪಟ್ಟವರಿಗೆ ಉಂಟಾಗುವಂತ ಪರಿಸ್ಥಿತಿ, ಇದೆಲ್ಲದರ ನಡುವೆ ನಾವು ಜೀವಿಸುತ್ತಾ ಇದ್ದೇವೆ. ಒಂದೇ ಒಂದು, ಕರ್ತನಾದ ಯೇಸು ಕ್ರಿಸ್ತನು ಅತಿ ಶೀಘ್ರವಾಗಿ ಬರಲಿದ್ದಾರೆ. 2000 ವರ್ಷಗಳ ಹಿಂದೆ ಅವರು ಹೇಳಿದಂಥ ಪ್ರವಾದನೆಗಳು ನೆರವೇರುವಂಥ ಕಾಲಘಟ್ಟದಲ್ಲಿ ನೀವು ನಾನು ಇದ್ದೇವೆ. ಕರ್ತನ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.